ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. gruhalakshmi ಹಣ ಇನ್ನೂ ಸಹ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳೆಯರು ನಿಜವಾಗ್ಲೂ ಬೇಸತ್ತೋಗ್ಬಿಟ್ಟಿದ್ದಾರೆ. ಹಣ ಬರುತ್ತೋ ಬರಲ್ವೋ ಅಂತಾನೆ ಫುಲ್ಲು ಕನ್ಫ್ಯೂಷನ್ ಅಲ್ಲಿ ಇವಾಗ ಹಣ ಬರೋದಿಲ್ಲ, ಹೋಯ್ತು ಬಿಡಿ gruhalakshmi ಯೋಜನೆ ಅಂತಾನು ತುಂಬಾ ಜನ ತಲೆ ಕೆಡಿಸ್ಕೊಂಡಿರೋರು ಇದ್ದಾರೆ. ಅದಕ್ಕೆಲ್ಲಾನು ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ನಿಮ್ಮ ಹಣ ಎಲ್ಲೂ ಹೋಗಿಲ್ಲ, ಬರುತ್ತೆ. ಯಾಕೆ ಬಂದಿಲ್ಲ ಅಂತ ಹೇಳಿ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಮತ್ತೆ ರೀಸನ್ ಕೊಡಬೇಡಿ ಅಂತಾನು ಹೇಳ್ಬೇಡಿ. ಅದ್ರ ಬದಲಾಗಿ ಇಲ್ಲಿ ಇನ್ನೊಂದು ರೀಸನ್ ಇದೆ, ಆ ರೀಸನ್ ನಾನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, gruhalakshmi ಹನ್ನೊಂದನೇ ಕಂತಿನ ಹಣದವರೆಗೂ ಎಲ್ಲರಿಗೂ ಕ್ಲಾರಿಟಿ ಸಿಕ್ಕಿದೆ, ಕ್ಲಿಯರ್ ಆಗಿದೆ. ಬರ್ಬೇಕಾಗಿರುವಂತದ್ದು ಹನ್ನೆರಡು ಹದಿಮೂರು ಜೊತೆಗೆ ಈಗ ಹದಿನಾಲ್ಕನೇ ಕಂತಿನ ಹಣ ಸಮೇತ ಬರಬೇಕು. ಟೋಟಲ್ ಆಗಿ ಮೂರು ಸಾವಿರ ಹಣ ಇವಾಗ ಸರ್ಕಾರದಿಂದ gruhalakshmi ಯೋಜನೆ ಅಡಿ ಬಾಕಿ ಇರುವಂತದ್ದು. ಯಾವಾಗ ಬರುತ್ತೆ? ಆ ವಿಡಿಯೋಸ್ ನೋಡಿದ್ವಿ, ಈ ವಿಡಿಯೋಸ್ ನೋಡಿದ್ವಿ, ಇವತ್ತು ಬರುತ್ತೆ ಅಥವಾ ನಾಳೆ ಬರುತ್ತೆ ಅಂತ ಹೇಳಿ ತುಂಬಾ ಜನ ವಿಡಿಯೋಸ್ಗಳನ್ನ ಮಾಡಿ ಹಾಕ್ತಾ ಇದ್ದಾರೆ. ಆದ್ರೂ ಸಹ ಇನ್ನೂ ಬರ್ತಾ ಇಲ್ಲ ಅಂತ ಹೇಳಿ ತುಂಬಾ ಜನರಿಗೆ ಕ್ವಶನ್ ಮಾರ್ಕ್ ಇರುವಂತದ್ದು. ಆದ್ರೆ ಇವಾಗ ಒಂದು ವಿಚಾರದ ಬಗ್ಗೆ ನಿಮ್ಗೆ ಕ್ಲಾರಿಟಿನ ಕೊಡೋದಾದ್ರೆ, gruhalakshmi ಯೋಜನೆ ಹಣ ಯಾಕೆ ಇನ್ನೂ ಬರ್ತಾ ಇಲ್ಲ, ಯಾಕೆ, ಅಥವಾ ಇವ್ರ ಹತ್ರ ಫಂಡ್ ಇಲ್ವಾ, ಅಥವಾ ನಾವು ಏನೋ S C S T caste ಅವರಿಗೆ ಅಂತ ಎತ್ತಿಟ್ಟಿರುವಂತ ಹಣದಿಂದ ಇವಾಗ ನಿಮಗೆ gruhalakshmi ಯೋಜನೆಯ ಹಣನ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಕೂಡ ಮಾಡ್ತಾ ಇದ್ರು, ಏನಕ್ಕೆ ಇವ್ರ ಹತ್ರ ಫಂಡ್ ಇಲ್ಲ ಅಂತ ಹೇಳಿ gruhalakshmi ಯೋಜನೆನ ಕ್ಯಾನ್ಸಲ್ ಕೂಡ ಮಾಡ್ಬಿಟ್ಟಿದಾರ ಅಂತ ಕೇಳುವ ಪ್ರಶ್ನೆಗೆ ಖಂಡಿತವಾಗ್ಲೂ ಇಲ್ಲ. ಅವ್ರು ಹೇಳಿದ್ದಾರೆ, ಎಂತ ಕಷ್ಟ ಕಾಲದಲ್ಲಾದ್ರೂ ನಾವು gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಅಥವಾ ನಾವೇನು ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದೀವಿ, ಅದು ಖಂಡಿತವಾಗ್ಲೂ ಎಲ್ಲರ ಖಾತೆಗೂ ತಲುಪಿಸುವಂಥದ್ದು ಜವಾಬ್ದಾರಿ ನಮ್ದಾಗಿದೆ. ಆದ್ರೆ ಈ ಬಾರಿ ತಡ ಆಗ್ತಾ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆಲ್ರೆಡಿ ಈ ಒಂದು ಅಮೌಂಟ್ ನ ರಿಲೀಸ್ ಮಾಡಿ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಪತ್ರನ ಬರ್ದಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೆಟರ್ ಏನೋ ಬರ್ದಿದ್ದಾರೆ. ಆದ್ರೆ ಅಪ್ರೂವಲ್ಲು ಸಿ ಎಂ ಅವರು ಕೊಟ್ಟ ನಂತರನೇ ನಿಮ್ಮ ಖಾತೆಗಳಿಗೆ ಜಮಾ ಆಗುವಂಥದ್ದು. ಈಗ ನೀವು ನ್ಯೂಸ್ಗಳನ್ನ ನೋಡಿದ್ರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಈ ಮೂಡ ಹಗರಣದ ಒಂದು ವಿಚಾರಗಳು ನಡೀತಾ ಇರುವಂಥದ್ದು. ಇವಾಗ ಬಹುಶೇಕಡ ಒಂದಷ್ಟು ಒಂದಷ್ಟು ವಿಚಾರಗಳನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮೀಡಿಯಾಗಳಲ್ಲಿ ನೋಡಿದಾಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾ ಇದ್ದಾರಂತೆ, ಸೊ ಹಾಗಾಗಿ ಮುಂದೆ ಯೋಜನೆಗಳು ಬರೋದಿಲ್ಲ ಅಂತ ಹೇಳಿ ಕೆಲವೊಂದಷ್ಟು ಟೀಕೆಗಳು ಎಲ್ಲ ಈ ರೀತಿ ಆಗಿರುವಂತ ವಿಚಾರಗಳು ನಡೀತಾ ಇದೆ. ಈಗ ಸಿದ್ದರಾಮಯ್ಯ ಅವರು ಈ ಮೂಡಾ ಯೋಜನೆ ಅಡಿಯಲ್ಲಿ ಒಂದು ವಿಚಾರದಲ್ಲಿ ಸಿಗಾಕೊಂಡಿರೋದ್ರಿಂದ ಅಪ್ರೂವಲ್ ಸಹ ಕೊಡ್ತಾ ಇಲ್ಲ. ಈ ಅಪ್ರೂವಲ್ ಕೊಡಬೇಕು, ಅಪ್ರೂವಲ್ ಕೊಟ್ಟ ನಂತರನೇ ನಿಮ್ಮೆಲ್ಲರ ಖಾತೆಗೂ ಹಣ ಬರೋದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಈ ಮೂಡ ಹಗರಣ ಯಾವಾಗ ಮುಗಿಯುತ್ತೋ ಅವಾಗ ಬಹುಶೇಕಡ ನಿಮ್ಮೆಲ್ಲರ ಖಾತೆಗೂ ಹಣ ಬರಬಹುದು ಅಂತ ಕಾಣಿಸ್ತಾ ಇದೆ. ಸೊ ಈ ಮೂಡ ಹಗರಣ ಮುಗಿದ ನಂತರ ನಿಮಗೆ ಹನ್ನೆರಡು ಹದಿಮೂರು ಈಗ ಹದಿನಾಲ್ಕನೇ ಕಂತಿನ ಹಣ ಸಮೇತ ಬರಬಹುದು ಅಂತ ಹೇಳಿ ಕಾಣಿಸ್ತಾ ಇರುವಂತ ವಿಚಾರಗಳು. ಇದೆಲ್ಲ ವಿಚಾರಗಳ ಕ್ಲಾರಿಟಿ ಬೇಕು ಅಂತ ಹೇಳಿದ್ರೆ ಇದಕ್ಕೆ ಸಿ ಎಂ ಆಗಿರುವಂತ ಸಿದ್ದರಾಮಯ್ಯ ಅವರೇನೆ ಸೈನ್ನ ಮಾಡಬೇಕು. ಯಾಕಂದ್ರೆ ಅವರ ಪರ್ಸನಲ್ ಇಶ್ಯೂ ಇಂದ ಇಲ್ಲಿ ಗೃಹಲಕ್ಷ್ಮಿಯರಿಗೂ ಕೂಡ ಹೊಡೆತ ಬೀಳ್ತಾ ಇರೋದು ಬಹಳ ಬೇಜಾರಿನ ಸಂಗತಿ. ಯಾಕಂದ್ರೆ ಅವರ ಪ್ರಾಬ್ಲಮ್ ಇಂದ ಇಲ್ಲಿ ಜನಸಾಮಾನ್ಯರಿಗೂ ತೊಂದರೆ ಆಗ್ತಾ ಇರೋದು ತುಂಬಾ ಎದ್ದು ಕಾಣಿಸ್ತಾ ಇರೋದ್ರಿಂದ ಕಾದು ನೋಡ್ಬೇಕು ನಾವು. ಈಗ ಇವ್ರ ಅಪ್ರೂವಲ್ ಕೊಡೋ ತನಕ ನಾವಾಗ್ಲಿ ನೀವಾಗ್ಲಿ ಏನೂ ಮಾಡೋದಿಕ್ಕಾಗೋದಿಲ್ಲ. ಇದಕ್ಕೆ ಪರ್ಟಿಕ್ಯುಲರ್ ಆಗಿ ನಾವು ಇವತ್ತೇ ಬಿಡುಗಡೆ ಮಾಡ್ತೀವಿ ಅಥವಾ ಈ ಈ ವಾರನೇ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಯಾರು ಸ್ಟೇಟ್ಮೆಂಟ್ನ ಕೊಡ್ತಾ ಇಲ್ಲ. ಸೊ ನೀವು ಊಹಾಪೋಹಗಳಿಗೆ ದಯವಿಟ್ಟು ಕಿವಿ ಕೊಡದಿರೋ ಹಾಗೆ ಕಾದು ನಾವು ನೋಡ್ಬೇಕಾಗಿದೆ. ಯಾಕಂದ್ರೆ ಅಪ್ರೂವಲ್ ಸಿಗೋ ತನಕ ನಮ್ಮ ಕೈಯಲ್ಲಾಗ್ಲಿ ನಿಮ್ಮ ಕೈಯಲ್ಲಾಗ್ಲಿ ಏನೂ ಇರೋದಿಲ್ಲ. ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಿಲ್ಲ, ಬಟ್ ಇಲ್ಲಿ ಅಥಾರಿಟಿ ಒಂದು ಸಿಗ್ನೇಚರ್ ಇಂದ ಹಣ ಸ್ಟಕ್ ಆಗಿರುವಂತದ್ದು. So hope for the best. Dasara ಹಬ್ಬ ಬಂದಿದೆ, ನೋಡೋಣ, ಕಾದು ನೋಡೋಣ. ಆದಷ್ಟು ಬೇಗ ಎಲ್ಲರ ಖಾತೆಗೂ ಹಣ ಜಮಾ ಆಗ್ಲಿ ಅಂತ ಕೇಳ್ಕೊಳ್ಳೋಣ. ಗೃಹಲಕ್ಷ್ಮಿಯ ಹಣದ ಬಗ್ಗೆ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ನಮಸ್ಕಾರ.